ಎಂತ ಅಪರೂಪದ ಕ್ಷಣ ಅಂದ್ರೆ ನಿಜಕ್ಕೂ ಕೂಡ ಬಹಳಷ್ಟು ನೋಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ. Drone prathap ಅವರಿಗೆ ರಾಖಿಯನ್ನು ಕೂಡ ಕಟ್ತಾರೆ. ನಂತರದಲ್ಲಿ ಸಂಗೀತ ಅವರ ಒಂದು ಕಾಲಿಗೆ ಬೀಳಕ್ಕೆ ಹೋಗ್ತಾರೆ ಪ್ರತಾಪ್ ಅವರು. ಸೊ ಒಂದು ತಮ್ಮ ಮತ್ತು ಅಕ್ಕನ ಒಂದು ಬಾಂಧವ್ಯ ಇದೆಲ್ಲ ಇದೇ ರೀತಿ ಯಾವಾಗ್ಲೂ ಕೂಡ ಇರ್ಲಿ, ನಾನು ಸದಾ ಜೊತೆಗಿರುವೆ ಅಂತ ಕೂಡ ಸಂಗೀತಗೆ ಪ್ರಾಮಿಸ್ ಅನ್ನ ಮಾಡ್ತಾನೆ ಪ್ರತಾಪ್. ಪ್ರತಾಪ್ ಮತ್ತು ಸಂಗೀತ ಇಬ್ರು ಕೂಡ ಒಟ್ಟಿಗೆ ಸೇರಿದ್ದಾರೆ. ಒಂದು ಬರ್ತ್ಡೇ ಪ್ರಯುಕ್ತ ಸಂಗೀತ ಮನೆಗೆ ಹೋಗಿರ್ತಾರೆ. ಒಂದು ಟೈಮ್ ನಲ್ಲಿ ಸಂಗೀತ ಅವರು ಸರ್ಪ್ರೈಸ್ ಅನ್ನ ಕೊಟ್ಟು ಒಂದು ರಾಖಿಯನ್ನು ಕೂಡ ಕಟ್ತಾರೆ. ಅಕ್ಕನ ಹತ್ರ ರಾಖಿಯನ್ನು ಕೂಡ ಕಟ್ಟಿಸ್ಕೊಂಡು ಬಹಳಷ್ಟು ಖುಷಿಯಿಂದ ಒಂದು ವಿಡಿಯೋ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಬಹಳಷ್ಟು ರೀತಿಯಲ್ಲಿ ಒಂದು ಸ್ವೀಟ್ ಅನ್ನು ಕೂಡ ತಿನ್ನಿಸ್ತಾರೆ. ಹೌದು, ಒಂದು ಬರ್ತ್ಡೇ ಪ್ರಯುಕ್ತ ಮನೆಯಲ್ಲಿ ಜಾಮೂನ್ ಕೂಡ ಮಾಡಿರ್ತಾರೆ. ಸಂಗೀತ ಅವರ ಮನೆಗೆ ಬಂದಂತಹ ಪ್ರತಾಪ್ ಅವರ ಅದ್ಭುತವಾದಂತಹ ಕ್ಷಣವನ್ನ ಸಂಗೀತ ಅವರ ಮನೆಯವರೊಟ್ಟಿಗೆ ಕಳೀತಾರೆ. ನಂತರ ಜಾಮೂನ್ ಕೂಡ ತಿಂತಾರೆ, ಊಟವನ್ನು ಕೂಡ ಸವಿತಾರೆ. Drone prathap ಅವರಿಗೆ ಒಂದು ಅದ್ಭುತವಾಗಿ ಕೂಡ ಒಂದು ಅಂದ್ರೆ ದೀಪವನ್ನು ಕೂಡ ಹಚ್ಚಿ ಒಂದು ಪೂಜೆಯನ್ನು ಕೂಡ ಸಲ್ಲಿಸಿ ಪ್ರತಾಪ್ ಅವರಿಗೆ ಒಳ್ಳೇದಾಗ್ಲಿ ಅಂತ ಒಂದು ದೇವರ ಹತ್ರ ಪ್ರಾರ್ಥನೆ ಮಾಡಿ ಸಂಗೀತ ಅವ್ರ ನಂತರ ರಾಖಿಯನ್ನು ಕೂಡ ಕಟ್ತಾರೆ. Drone prathap ಮತ್ತು ಸಂಗೀತ ಅವರ ಒಂದು ಒಡನಾಟ ಈಗಿಂದಲ್ಲ, ಬಿಗ್ ಬಾಸ್ ಸ್ಟಾರ್ಟ್ ಆಯ್ತಲ್ಲ ಆ ಒಂದು ಟೈಮ್ ನಲ್ಲೂ ಕೂಡ ಪ್ರತಾಪ್ ಅವ್ರಿಗೆ ತುಂಬಾನೇ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು, ಬೆನ್ನೆಲುಬಾಗಿ ನಿಂತರು. ಅದೇ ರೀತಿ ಸಂಗೀತ ಅವ್ರಿಗೂ ಕೂಡ ಯಾವತ್ತೂ ಕೂಡ ಒಂದು ರೀತಿಯಲ್ಲಿ ನೋವು ಮಾಡುವುದಾಗಿರ್ಬೋದು, ಬಿಟ್ಕೊಡುವುದಾಗಿರ್ಬೋದು, ಅವರ ಪರ ಮಾತನಾಡುವುದಾಗಿರ್ಬೋದು, ಎಲ್ಲವೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಯಾವುದು ಕೂಡ ಈ ರೀತಿಯಲ್ಲಿ ತೊಂದರೆ ಕೊಟ್ಟಿಲ್ಲ ಸಂಗೀತ ಅವರು. ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿಯೂ ಕೂಡ ಟೇಕ್ ಕೇರ್ ಮಾಡಿದ್ದಾರೆ, ಅಕ್ಕ ಅಂತ ಸ್ವೀಕರಿಸಿದ್ದಾರೆ ಪ್ರತಾಪ್ ಅವರು. ಹೀಗಾಗಿ ಈ ಒಂದು ಜೋಡಿ ಒಂದು ಯಾವಾಗ್ಲೂ ಕೂಡ ಅಕ್ಕ ಮತ್ತು ತಮ್ಮ ಇದೇ ರೀತಿ ಖುಷಿ ಖುಷಿಯಾಗಿರ್ಲಿ ಅಂತಾನೆ ಅಭಿಮಾನಿಗಳು ಸಹ ಬಯಸೋದು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಸಂಗೀತ ಮತ್ತು ಪ್ರತಾಪ್ ಹೇಗಿದೆ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಖುಷಿ ಖುಷಿಯಾಗಿ ಇರ್ಲಿ ಎಂಬುದೇ ಎಲ್ಲರ ಆಸೆ. ಇದೀಗ Drone prathap ಅವರು ಸಂಗೀತ ಅವರ ಮನೆಗೆ ಬಂದು ಈ ರೀತಿ ಅದ್ಭುತವಾಗಿ ಕೂಡ ಒಂದು ರಾಖಿಯನ್ನು ಕೂಡ ಕಟ್ಟಿಸ್ಕೊಂಡಿದ್ದಾರೆ. ನೋಡಕ್ಕೇನೆ ತುಂಬಾನೇ ಖುಷಿ ಆಗುತ್ತೆ. ಜೋಡಿ ಬಗ್ಗೆ ನೀವೇನಂತೀರಾ? ಸಂಗೀತ ಅವರು ಬಹಳಷ್ಟು ಬ್ಯುಸಿ ಇದ್ರು ಕೂಡ ಫ್ಯಾಮಿಲಿಗೆ ಸಮಯ ಕೊಡ್ತಾರೆ. ಅದೇ ರೀತಿ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳನ್ನು ಕೂಡ ಮಾತನಾಡಿಸಿದ್ದಾರೆ. ಅದೇ ರೀತಿ ಒಂದು Drone prathap ಮನೆಗೆ ಬರ್ತಾರೆ. Drone prathap ಜೊತೆ ಕೂಡ ಕೂತು ಊಟವನ್ನ ಸವಿತಾರೆ. ಫ್ಯಾಮಿಲಿ ಒಟ್ಟಿಗೆ ಸಮಯವನ್ನು ಕೂಡ ಕಳೆದಿದ್ದಾರೆ.